ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಯಶವಂತರಾಯಗೌಡರು ಒಬ್ಬರು ಆಡಳಿತ ಪಕ್ಷ ಶಾಸಕರು, ಇಲ್ಲೂ ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು, ವಿಧಾನಸಭೆಯಲ್ಲಿ ಕೂಡ ಅದರ ಬಗ್ಗೆ ಧ್ವನಿ ಎತ್ತಿರ್ತಕ್ಕಂಥದ್ದನ್ನು ಬಿಟ್ಟರೆ ಸಚಿವರೇನಿದ್ದಾರೆ, ಸಚಿವರುಗಳು ಯಾರೂ ಕೂಡ ಇದ್ರ ಬಗ್ಗೆ, ಇಬ್ಬರು ಸಚಿವರು ಇದ್ದರು ಕೂಡ ಇಬ್ಬರು ಸಚಿವರು ಇದ್ರ ಬಗ್ಗೆ ಸ್ಪಷ್ಟವಾದಂಥ ಯಾವುದೇ ರೀತಿಯಾದಂಥ ಇದ್ರ ಬಗ್ಗೆ ಕಾಳಜಿ ತೋರತಕ್ಕಂಥ ಕೆಲಸ ಮಾಡಿಲ್ಲ ಅಂತಕ್ಕಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ಇವತ್ತು ಕೇಂದ್ರ ಸರ್ಕಾರ ತೊಗರಿ ಬೆಳೆಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಸುಮಾರು 7,550 ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಏನು ಕೇಂದ್ರಕ್ಕೆ ರಾಜ್ಯ ಸರ್ಕಾರ ಏನು ಮನವಿ ಮಾಡಿತ್ತು, ನಾವು ಈ ರೀತಿ ಬೆಂಬಲ ಬೆಲೆ ಖರೀದಿ ಮಾಡೋದಕ್ಕೆ ಪರವಾನಗಿ ಕೊಡಬೇಕು ಅಂತ ಹೇಳಿ, ಅದಕ್ಕೆ ಕೇಂದ್ರ ಸರ್ಕಾರ ಪರವಾನಗಿ ಕೊಟ್ಟಿದೆ. ಸುಮಾರು 3 ಲಕ್ಷಕ್ಕಿಂತಲೂ ಹೆಚ್ಚು ಏನೋ ತೊಗರಿಯನ್ನ ಖರೀದಿ ಮಾಡಲಿಕ್ಕೆ, ಏನು ತೊಗರಿ ಫಸಲು ಯಾವತ್ತು ಬರ್ತದೆ ಅದರಿಂದ 90 ದಿನಗಳ ಒಳಗಡೆ ಖರೀದಿ ಮಾಡಿ, ಯಾಕಂದ್ರೆ ಅವಾಗ ಮಾರ್ಕೆಟ್ ಇಂಟರ್ಫರೆನ್ಸ್ಗೋಸ್ಕರ ಇದು MSP ಇರ್ತಕ್ಕಂಥದ್ದು. ರಾಜ್ಯ ಸರ್ಕಾರ 1ನೇ ತಾರೀಕು, ಜನವರಿ 1ನೇ ತಾರೀಕು ಒಂದು ಆದೇಶ ಹೊರಡಿಸ್ತಾರೆ. ಏನು ಅಂದ್ರೆ ತೊಗರಿ ಖರೀದಿ ಕೇಂದ್ರಗಳು ಪ್ರಾರಂಭ ಮಾಡಿ ಅಂತ ಜಿಲ್ಲಾಧಿಕಾರಿಗಳಿಗೆ. ಜಿಲ್ಲಾಧಿಕಾರಿಗಳು ಸಭೆ ಮಾಡಿ ತೊಗರಿ ಖರೀದಿಗಳನ್ನ ಪ್ರಾರಂಭ ಮಾಡಿ ಅಂತ ಹೇಳಿ ಆದೇಶ ಹೊರಡಿಸ್ತಾರೆ. ಆದ್ರೆ ಇವತ್ತಿನವರೆಗೂ ಗ್ರೌಂಡಲ್ಲಿ ಹೋಗಿ ನೋಡಿದ್ರೆ ಎಲ್ಲೂ ಕೂಡ ತೊಗರಿ ಖರೀದಿ ಕೇಂದ್ರಗಳು ಆರಂಭ ಆಗಿಲ್ಲ. ನಮ್ಮಲ್ಲಿ ಕೂಡ ಅಷ್ಟೇ, ವಿಜಯಪುರ ಜಿಲ್ಲೆಯಲ್ಲಿ 55 ತೊಗರಿ ಕೇಂದ್ರ 55 ತೊಗರಿ ಕೇಂದ್ರಗಳು ಖರೀದಿ ಕೇಂದ್ರಗಳು ಪ್ರಾರಂಭ ಆಗಬೇಕಾಗಿತ್ತು. ಇವತ್ತಿಗೂ ಕೂಡ ಗ್ರೌಂಡ್ ಅಲ್ಲಿ ಒಂದೇ ಒಂದು ತೊಗರಿ ಖರೀದಿ ಕೇಂದ್ರ ಪ್ರಾರಂಭ ಆಗಿಲ್ಲ. ಗುಲ್ಬರ್ಗಾದಲ್ಲಿ 170 ತೊಗರಿ ಕೇಂದ್ರಗಳನ್ನ ತೆಗಿಬೇಕಾಗಿತ್ತು. ಆದ್ರೆ ಇವತ್ತಿಗೂ ಕೂಡ ಒಂದೇ ಒಂದು ತೊಗರಿ ಖರೀದಿ ಕೇಂದ್ರನೂ ಕೂಡ ಅಲ್ಲಿ ಪ್ರಾರಂಭ ಆಗಿಲ್ಲ. ಬೀದರ್ನಲ್ಲಿ 70 ತೊಗರಿ ಕೇಂದ್ರಗಳನ್ನ ತೆಗಿಬೇಕು ಅಂತಕ್ಕಂಥದ್ದು ಸರ್ಕಾರದ ಆದೇಶ ಇದೆ. ಆದ್ರೆ ಇವತ್ತಿಗೂ ಕೂಡ ಒಂದೇ ಒಂದು ತೊಗರಿ ಖರೀದಿ ಕೇಂದ್ರನ ಪ್ರಾರಂಭ ಮಾಡಿಲ್ಲ. ಅದೇ ರೀತಿ ಬಳ್ಳಾರಿ ಇರ್ಬೋದು, ರಾಯಚೂರು ಇರ್ಬೋದು, ಮತ್ತು ಕೊಪ್ಪಳ ಇರ್ಬೋದು, ಬಾಗಲಕೋಟೆ ಇರ್ಬೋದು. ಎಲ್ಲೆಲ್ಲಿ ತೊಗರಿ ಮೇಜರ್ ತೊಗರಿ ಬೆಳೀತಕ್ಕಂಥ ಏರಿಯಾ ಏನು ಅಂತಂದ್ರೆ ಒಂದು ಬಿಜಾಪುರ, ಒಂದು ಗುಲ್ಬರ್ಗ ಮತ್ತು ಬೀದರ್. ಉಳಿದಂಥದ್ರಲ್ಲಿ ಕೂಡ ಒಂದು 5-6 ಜಿಲ್ಲೆಗಳಲ್ಲಿ ನಾವು ತೊಗರಿಯನ್ನು ಬೆಳಿತೇವೆ. ಆದ್ರೆ ಇವತ್ತೇನಾಗಿದೆ, ಈಗಾಗಲೇ ಕೇಂದ್ರ ಸರ್ಕಾರವನ್ನು ಲಿಮಿಟ್ ಮಾಡಿದ್ದು 90 ದಿವಸದಲ್ಲಿ ನಾವು ಖರೀದಿ ಮಾಡಬೇಕು ಅಂತ ಹೇಳಿ ಏನು ನಿಯಮ ಇದೆ. ಇವರೇನು ರಾಜ್ಯ ಸರ್ಕಾರದೇನು ಕೊಟ್ಟಿದ್ರು ಯಾವ ಡೇಟಿಂದ ನಾವು ಪ್ರಾರಂಭ ಮಾಡಬೇಕು ಪರ್ಮಿಷನ್ ಕೊಡಿ ಅಂತ ಕೊಟ್ಟಾದ್ಮೇಲೆ ಈಗಾಗಲೇ 45 ದಿವಸ ಮುಗಿತಾ ಬರ್ತದೆ. ಆದ್ರೆ ಇವತ್ತಿಗೂ ಕೂಡ ಗ್ರೌಂಡ್ ಅಲ್ಲಿ ಒಬ್ಬರೇ ಒಬ್ಬ ರೈತನಿಗೊಬ್ಬ ತೊಗರಿಯನ್ನ ಖರೀದಿ ಮಾಡ್ತಾ ಇಲ್ಲ.